ಅಲ್ಲಾಗಿರ್ತವ ನಿನ್ನ ಕೆಲಸ ಬಗಸಿ ಏನಾರ ಐತಿ ನಿನಗ? ಆ ಮಂದಿ ಚಾಡ ಆಡ್ಕೊಳ್ದ ಮಾಡ್ತೀಯನ ಬರೇ? ನಾ ಕದ್ದಿದ್ ನೋಡಿ ಏನ ನೀನು? ಎದಕ್ಕೆ ಹೇಳಿ ನೀನು ಆಕಿ ಸೊಸಿ ಮುಂದ ನಾ ಕದ್ದನಂತ ಹೇಳಿ ಚಲೋ ಮಾಡ್ತೇಳ ದಂಧೆಗ ಸುಳ್ಳೊಂದು ಸೊಟ್ಟೊಂದು ಹೇಳ್ಕೊಂತ ಕಿಡ್ಡಿ ಹಚ್ಚಕ್ ಬಂದಾಳ ಇಲ್ಲಿ ನಡಕ. ಐ ಜಲ್ಜವ, ನೀ ಮಾಡಿದ್ದ ಹೇಳೇನ್ ಬಿಡ್ ನಾನು. ನೀ ಏನು ಮಾಡ್ಲಂತಕ್ಕಿಲ್ಲ, ನೀನ ಕದ್ದಿ ಅವ್ನ ಮೆಣಸಿನ್ಕಾಯಿ, ಅದಕ್ಕೆ ಹೇಳೇನ್ ನಾನು. ಹ್ಮ್ ಹೇಳಿ ನೀನು, ನೀನ್ ಹಿತ್ತಲ್ದಾನು ಕದ್ದನ ನಾನು? ಆ ಮುದುಕಿ ಹಿತ್ತಲ್ದಾನು ಕದ್ದನ್ ಬಿಡು, ಅದನ್ನೇನ್ ಹೇಳ್ತೀನಿ ನೀನು? ಯವ್ವ ನನ್ನ ನಡನ ಹೋತ್ರೆ ನನ್ನ ನಡ ಜಾಡ್ಸಿ ಒತ್ತೆಲ್ಲ ಈ ಮುದುಕಿ, ಈ ಮುದುಕಿ ಕಾಲ್ ಸೇರ್ಲಿ ಹೋತ್ರೆ ನನ್ನ ನಡ. ಬಿಡಾಡಿ ಕದಿ ಮಟ ಕದ್ದು ಈ ನಾಗಿ ಮೇಲೆ ಹಾಕಿ ಈಗ ಆ ಮೆಣಸಿನ್ಕಾಯಿ ಕದ್ದಾಳ ಅಂತೇಳಿ ನನ್ ಕಿವ್ಯಾಗ ಹೇಳಕ್ ಬಂದಿ. ಎಷ್ಟಿದ್ದಿತ್ಲೆ ನಿನ್ ತಿಂಡಿ? ಈಗೊಮ್ಮೆ ಕುಂಬಳಕಾಯಿ ಕದ್ದಾಗನ ಹೇಳೇ ನಿನಗ, ನನ್ ಹಿತ್ತಲ್ದಾಗ ಏನಾರ ಕದ್ದಿ ಅಂದ್ರೆ ಬಿಡದೇ ಇಲ್ಲ ನಿನ್ನ ಜಲಜಿ ಅಂತೇಳಿ ಮತ್ತೆ ಮೆಣಸಿನ್ಕಾಯಿ ಕದ್ದಿ ಈಗ ಕದಿ ಮಟ ಕದ್ದು ಮಳ್ಳಿ ಹಂಗ್ ಬಂದ್ ನಿಂತಾಳಿಲಿ, ಏನು ಗೊತ್ತೇ ಇಲ್ಲ ಅನ್ನಾರಂಗ. ಬಿಡಾಡಿ ನನ್ಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿ ನಿನ್ನ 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 ನಡ ಮುರಿದಲ್ಲಿ ನಿನ್ನ ಕೈಕಾಲ ಮುರಿತೇನೆ ನಿನ್ನು. ಕದ್ದು ತಗೊಂಡೋಗಿ ಮನ್ಯಾಗ ಇಟ್ಟ ಇಲ್ಲಿ ನಾಟಕ ಮಾಡ್ಕೊಂಡಾಳ ಬಿಡಾಡಿ. ನಾನು ಈಕಿ ನಾಗೋ ಕದ್ದಾಳ ಅಂತೇಳಿ ಈಕಿ ಮನೆಗೆ ಜಗಳಕ್ ಬಂದನಿ. ಮಂದಿ ನಡಕ ಜಗಳ ಹಚ್ಚಿ ಮೋಜು ನೋಡಕತ್ತಿ ಇಲ್ಲಿ. ಎಷ್ಟ್ ಇದ್ದಿತ್ಲೆ ನಿಂದು ಕುಂಬಳಕಾಯಿ ಕದ್ದಾಗನ ಕೊಟ್ಟ ನಿನ್ನ ಕಪಾಳ ಕಪಾಳ ಆ ನೆನಪಿಲ್ಲ ಅದ ಮತ್ತ ಮೆಣಸಿನ್ಕಾಯಿ ಕದ್ದಿ ಈಗ. ಇದ ಕಡಿದ್ ಹೇಳಾಕತ್ತ ನಿನಗ, ಇನ್ನೊಮ್ಮೆ ಏನಾರ ನನ್ನ ಹಿತ್ತಲ್ದಾಗ ಏನಾರ ಕದಿಬೇಕು ನಿನ್ನ ಐತ್ಲೆ ನಿನಗ ಕೈ ಕಾಲು ಮುರಿದು ನಿನ್ನ ಏನ್ ಮಾಡ್ಬೇಕು ಅದನ್ನ ಮಾಡ್ತಾನ ನಿನ್ನ. ಬಾಲ್ ನನ್ನ ಹಿತ್ತಲ್ ಕಡೆ ಕಾಲ ಮುರಿತೇನೆ ನಿನ್ನು ಬಿಡಾಡಿ. ಆ ಜಗಳ ಹಚ್ಚಿ ಮೋಜು ನೋಡಕತ್ತಾಳ ಇಲ್ಲಿ ನಕ್ಕೊಂತ ನಿಂತಾಳ. ಕದಿ ಮಠ ಕದ್ದು ಮಳ್ಳಿ ಮಳ್ಳಿ ಮಂಚಕ್ ಕಾಲೆಸ್ತಂದ್ರ ಮೂರು ಮತ್ತೊಂದು ಒಂದಿದ್ಲಂತ ನಿನ್ನಂತಕಿ ನೋಡ ಮಾಡ್ಯಾರ ಬಿಡಾಡಿ ಅದನ್ನ. ಆ ಕಳ್ಳಿ ಊರ್ ಕಳ್ಳಿ. ಇನ್ನೊಮ್ಮೆ ಬಾಲ್ ನನ್ನ ಹಿತ್ತಲ್ಕ ಐತ್ ನಿನ್ನ ಕಾಲ ಮುರಿತೇನೆ ನಿನ್ನು. ಏ ಬಾರೇ ಬಾ ಮನಿಗೆ ಹೋಗೋಣ ಬಾ. ಈ ಬಿಡಾಡಿ ಕುಡಿ ನಿಂದ್ರುದು ಗೊತ್ತಾತಲ್ಲ ಯಾವೇ ಕದ್ದಾಳ ಅಂತೇಳಿ. ಇನ್ನೊಮ್ಮೆ ಬರ್ಲ ಬಾ ಆಕಿ ಜಲಜಿ ನಮ್ಮ ಮನಿ ಕಡೆ ಐತಕಿ ಮಾಡ್ತಾನಕಿ. ಹಾಳಾದ್ ಮುದುಕಿ ನನ್ನ ಜಾಡ್ಸ್ ಓದಿತ್ ನೋಡು, ಇದ್ರ ಕಾಲ್ ಸೇದ್ಲಿ ಒಂದ್ ನಾಲ್ಕು ಮೆಣಸಿನ್ಕಾಯಿಗೆ ಎಟ್ ಗದ್ಲ ಮಾಡ್ತ ನೋಡು, ನನ್ನ ಓದಿತ. ಯವ್ವ ನನ್ನ ನಡನ ನಡ ಮುರಿತನ ಎಂತವ್ರೆ ಓದಿತೆ ವದನ ಒದ್ದಂಗ ಓದಿತು ಮುದುಕಿ. ಹೆಂಗಿದ್ರು ಮೆಣಸಿನ್ಕಾಯಿ ತಂದ ಬಿಟ್ಟಿ ಕೊಡಪ್ಪ ಇಲ್ಲೋನ್ ಮೆಣಸಿನ್ಕಾಯಿ ಮನ್ಯಾಗ ಖಾರಕ್ಕ ಕೊಡು ಇಲ್ಲೋನ್ ಮೆಣಸಿನ್ಕಾಯಿ. ಗಿರ್ಜಿ ಇದೆಲ್ಲ ಆಗಿದ್ ನಿನ್ನಿಂದ ನೋಡ್ಲೆ, ಆ ಮುದುಕಿ ಕಡೆ ನನ್ನ ಹೊಡ್ಸಿದ್ಯಲ್ಲ ನೀನ, ಐತ್ಲೆ ನಿನಗ ಸಿಗು ನನ್ನ ಕೈಯಾಗ ಐತ್ ನಿನಗ ಮಾಡ್ತಾನ ನಿನ್ನ. ಯಾಕ ಜಲಜಿ ಆ ಯಾಕಂತ ನಾನು ಯಾಕ ಹೆಂಗೈತ್ ನಿನಗ ಮೈಗೆ ನನಗ ಬೇಯಾಕ್ ನಿಂತೀಗ ಕರೀಲೆ ನಮ್ಮ ಮುದುಕಿನ ಇನ್ನೊಂದೆರಡು ಓದಿತಾಳ ನಿನ್ನ. ಕದಿ ಮಠ ಕದ್ದು ಮತ್ ನನ್ ಮೇಲೆ ಬರ್ತೀಯನ ಈಗ? ನೀ ಯಾಕೆ ಕದಿಬೇಕು? ಯಾಕೆ ಇತ್ತಲ್ ನನ್ ಮೆಣಸಿನ್ಕಾಯಿ ನೀ ಕದ್ದಿ ಹೊಡಸ್ಕೊಂಡಿ ನಾ ಏನ್ ಮಾಡೇನ ಅದ್ರಾಗ ನಡಕ ಮಾಡ್ದೆಲ್ಲ ಮಾಡಿ ನಾ ಏನ್ ಮಾಡೇನ ಅಂತ ಕೇಳ್ತಿ ಬಿಡಾಡಿ. ಎದಕ್ ಬಂದ್ ಹೇಳಿದ್ದೆ ನೀನು? ಹಾ ನಾನ ಕದ್ದನಂತ ಎದಕ್ ಬಂದ್ ಹೇಳಿದ್ದಿ? ಕದ್ರು ಕದ್ದಿದ್ದೆ ನಾನು. ಹಾ ನಾನ ಕದ್ದನ್ ನೋಡಕ್ ಹಿತ್ತಲ್ ನನ್ ಮೆಣಸಿನ್ಕಾಯಿ. ಹಾ ಕದ್ದನಿ ನಾ ಇನ್ನೇನ್ ಹಿತ್ತಲ್ ನಾನು ಕದ್ದನ, ಆಕಿ ಹಿತ್ತಲ್ ನಾನು ಕದ್ದನಿ, ನೀ ಯಾಕೆ ಬಂದ್ ಹೇಳಿದ್ದೆ ಬಿಡಾಡಿ? ಎಷ್ಟಿದ್ದಿತ್ತು ಜಲಜಿ ನಿನ್ ತಿಂಡಿ ಕದಿ ಮಠ ಕದ್ದು ನನ್ನ ಮೇಲೆ ಹಾಕಕ್ ಬಂದಿ. ಆ ಮುದುಕಿ ಕಿವ್ಯಾಗ ಮತ್ ನೀ ಅದಕ್ಕೆ ಹೇಳಾಕತ್ತಿದ್ದೆ ಅವ್ರ ಕದ್ದಾರ ಅಂತೇಳಿ, ಹಾ ನಾ ಕದ್ದನಂತೇಳಿ ನಾನು ನನ್ನ ಮೇಲೆ ಹಾಕಕತ್ತಿ ಅದನ್ನ ಕದ್ದಿದ್ದನ. ಎಂತ ನಾಚಿಗೆಡಿದ್ದೇವ ನೀನು? ನೀ ಕದ್ದಿದ್ದನ್ನ ಮಂದಿ ಮೇಲೆ ಹಾಕಕತ್ತಿಯಲ್ಲ, ನಾಚಿಕೆ ಮಾನ ಮರ್ಯಾದೆ ಏಟರ ಐತಾ ನಿನಗ? ಐತಾ ನಿನಗ? ನಿನಗೈತಿಲ್ಲ ನೋಡ್ಕೊ ಮೊದ್ಲ. ನಾ ಏನು ಆ ಮುದುಕಿಗೆ ನೀ ಕದ್ದಿ ಅಂತೇಳಿ ಹೇಳಕ್ ಹೋಗಿದ್ದಿಲ್ಲ ಮನೆಗೆ, ಆಕೆ ಬಂದಾಳ ಜಗಳಕ್ಕ ತಾನ ತಿಳ್ಕೊಂಡು ನೀ ಕದ್ದಿ ಅಂತೇಳಿ ನಾ ಏನ್ ಮಾಡ್ಲಿ ಅದಕ್ಕ? ಏ ನಾ ಏನ್ ಮಾಡ್ತತಿ, ಬಾಲ ಅಲಾಡ್ಸ್ಕೊಂಡು ತನಗ ನಿಂದಿರ್ತತಿ, ನೀನು ತನಗ ನಿಂದಿರ್ಬೇಕಿಲ್ಲ. ಆ ಮುದುಕಿ ಕಿವ್ಯಾಗ ಅದಕ್ಕೆ ಹೇಳಕ್ ಹೋಗಿದ್ದಿ ಮತ್ ನಾ ಕದ್ದನಂತೇಳಿ. ಓಡಿ ಬಂದಾಳಿ ಜಗಳ ನೋಡಕ್ಕ ಬಿಡಾಡಿ ಹೋಗ. ಈಗ ಬಂದಿ ನನ್ನ ಮನಿ ಬಾಕಲಿಗೆ ಇನ್ನೊಮ್ಮೆ ಏನಾರ ಬಾ ನಿನಗ ಐತ್ ನಿನಗ. ತಾ ಕದ್ದು ಮಂದಿ ಮೇಲೆ ಹಾಕಕ್ ಬಂದಾಳಿ ಬಿಡಾಡಿ. ತನಗ ಹೊಕ್ಕೇನ ಮನಿಗೆ ಇನ್ನೊಂದ್ ನಾ ಕೊಡು ನಿನ್ನ ಕಪಾ ಕಪಾಳ. ಹ್ಮ್ ಅದ್ನ ಅಂತ ನಾನು ಬಿಡಾಡಿ ಮಾಡೋದಲ್ಲ ತಾ ಮಾಡಿ ಮತ್ ಮಂದಿಗೆ ಬೈತಾಳ. ಮಾತಾಡ್ರಲಿ ಮಾತಾಡ್ರಿ ಐತ್ ನಿಮಗ ಬರ್ತೈತ್ ನನಗೂ ಕಾಲ, ಅವಾಗ ಹೇಳ್ತಾನೆ. ನನ್ನಂತಕ್ಕೂ ಎದಕ್ಕರ ಬರ್ತಿರಲ್ಲ ಅವಾಗ ಹೇಳ್ತಾನೆ ಬಿಡಾಡ್ಯಾರ ನಿಮಗ. ಗಿರಿಜಿ ನಿನ್ನ ಮಾತ್ರ ಬಿಡುದಿಲ್ಲ ನಾನು. ಹಾ ಸಿಗತಿ ನನ್ನ ಕೈಯಾಗ ಸಿಗು ಐತಿ ಇವತ್ತ ಹೊಡ್ಸಿದಿಲ್ಲ ನನಗ ನನಗೆ ನನಗೆ ಇವ್ರ ಕಡೆಯಿಂದ ಐತ್ಲಿ ಗಿರಿಜಿ ನನ್ನ ಕೈಯಾಗ ಸಿಗು ನೀನು ಅವಾಗ ಮಾಡ್ತಾನೆ ನಿನ್ನ.
ಹೋಗ ಜಲ್ಜಿ ಹೋಗ, ನನಗ ಗಿರಿಜಂತ ಬಿಡಾಡಿ. ನಿನ್ ಕೈಯಾಗ ಅದಕ್ಕೆ ಸಿಗ್ಲಿ ನಾನು, ನನ್ನ ಕೈಯಾಗ ನೀ ಸಿಗ್ತಿಯಲ್ಲ ಅವಾಗ ಮಾಡ್ತಾನ ಹೋಗ. ಇನ್ನೊಮ್ಮೆ ಸಿಗು ನನ್ನ ಕೈಯಾಗ ಐತ್ ನಿನಗ. ಎಷ್ಟಿದ್ದಿತ್ ನೋಡಕಿ ಜಲಜ ಒಂದು ಗಿರ್ಜವ, ಹಾ ಇಷ್ಟು ಮಂದಿನ ಬಾಯಿ ಬಡದ್ ನೋಡಕಿ ನಾ ಕದ್ದಿಲ್ಲ ಅಂತೇಳಿ ತಾನ ಕದ್ದು ಎಲ್ಲಾ ತಗೊಂಬಂದು ನನ್ನ ಮೇಲೆ ಹಾಕಿ ಯವ್ವ ಏನ್ ಗದ್ಲ ಹಿಡ್ಸಳಕಿ ಜಲಜಿ. ಹಂಗ ಬಿಡೇವ ಅದ ಅದ್ರ ಬುದ್ಧಿ ಅಂತದೈತಿ. ಏನ್ ಮಾಡಿದ್ರು ಬರೀ ಇಂಥ ಕಿತಾಪತಿನ ಮಾಡ್ತತ್ ನೋಡು, ಬರೇ ಗದ್ಲ ಹಿಡ್ಸುದ್ರಾಗ ಇರ್ತತಿ. ಆ ತಡಿವ ನಾನು ಮದ್ವಿಗೆ ಹೋಗ್ಬೇಕು, ಕಲ್ಲೋರ್ ಮನಿಗೆ ಹೊಂಟಿದ್ನಿ, ಆ ಮದ್ವಿಗೆ ಹೇಳಿದ್ನಿಕಿ ಹೋಗುಣ ಅಂತೇಳಿ ರೆಡಿ ಆಗಂತ ಹೇಳಿದ್ನಿ, ಆಕಿ ಮನಿಗೆ ಹೊಂಟಿದ್ನಿ. ಮತ್ತೆ ಇತ್ತಾಗ ಬನ್ನಿ ನೋಡು. ಆ ತಡಿವ ಹೊಕ್ಕನಕಿ ರೆಡಿ ಆಗ್ಯಾಳ ಇಲ್ಲ ನೋಡ್ತಾನಂತ, ಮದ್ವಿಗೆ ಹೋಗ್ಬೇಕುವ ಹೊಕ್ಕನ್ ತಡಿ. ಆ ತಗೋರ ಗಿರ್ಜವ, ನಾನು ಒಗ್ಯಾನ ಹೋಗ್ಕೊಂಬಂದಿಟ್ಟನಲ್ಲಿ ಇನ್ನ ಒಣಾಕೆ ಇಲ್ಲವನ, ಇದ ಗದ್ಲ ಹಿಡಿತು ಒಗ್ಯಾನ ಒಣಾಕ್ತನ್ ತಗೋ ನಾನು.
ಹೊಗ್ಗೋ ಮಾರಾಯ, ನಾಲ್ಕು ಮೆಣಸಿನ್ಕಾಯಾಗ ಎಷ್ಟು ಗದ್ದಲ ಹಿಡಿಸಿದ್ರಿ ನೀವು ಹೆಣ್ಮಕ್ಳು. ಹೊಗ್ಗೋ ನಾನು ಒಬ್ರಕ್ಕಿಂತ ಒಬ್ರು ಒಬ್ರಕ್ಕಿಂತ ಒಬ್ರು ಮಾತಾಡ್ತೀರ ನೋಡಂಗ. ಆ ಜಲ್ಜ ಹೊಕ್ಕ ನೀನು ಅಟ್ರು ಕೂಡ ಹೊಡೆದ ಕಟ್ಕೊಂಡ್ರ ಬಿಡ.
ಮತ್ ನೋಡಿದ್ರೆ ಎಣಕಿನ ಮಾಡ್ದಲ್ಲ ತಪ್ಪು ಯಾಕೆ ಮಾಡ್ಯಾಳು, ತಗೊಂಬಂದು ನಮ್ಮ ಮೇಲೆ ಹಾಕಕತ್ತ ಬಿಡಾಡಿ. ಸಿಗ್ಲಿಕಿನ ಮಾಡ್ತನಕಿನ, ಈಗ ಹೊಡೆದಿದ್ದು ಕಡಿಮೆ ಆಗೈತಕಿನ, ಸಿಗ್ಲಿಕಿನ್ನ ಎದ್ರಾಗರ ಮಾಡ್ತನಕಿನ ಅವಾಗ. ಅಂದಂಗ ಮೆಣಸಿನ್ಕಾಯಿ ಎಟ್ ಕೊಟ್ಟಿದ್ರು ಅವಕ್ಕ?
ಇಪ್ಪತ್ತು ರೂಪಾಯಿ ತಗೊಂಡಿದ್ದವ ಅಂಗಡಿಯವ.
ಹಾ ನಿಗರ್ ಹಿಡಿದ್ರೆ ಇಪ್ಪತ್ತು ರೂಪಾಯಿ. ಅಲ್ಲ ಮೆಣಸಿನ್ಕಾಯಿ ಹಾಕಿವು ತಗೊಂಡಾಕಿ ಹಾಕಿ ಅವ್ರಿಬ್ರು ಏನಾರ ಮಾಡ್ಕೋತಿದ್ರ ನಡಕ ನಿಮಗೆ ಯಾರು ತಗೊಂಬಂದಿದ್ರು ಓಡಿ ಹೋಗಿ ಒಂದು ಮೆಣಸಿನ್ಕಾಯಿ ಇಪ್ಪತ್ತು ರೂಪಾಯ್ದು ಇಪ್ಪತ್ತು ರೂಪಾಯಿ ಮೆಣಸಿನ್ಕಾಯಿ ತಂದು ಅನಾತಿ ಕೊಟ್ರು ನೋಡೋನು. ತಿನ್ ಸುಖಿಯಲ್ಲ ಉಂಡು ಸುಖಿಯಲ್ಲ, ಹಾ ಯಾರಿಗೆ ಇಪ್ಪತ್ತು ರೂಪಾಯಿ ಬಡದ ಕುಂತ್ರ ಇಪ್ಪತ್ತು ರೂಪಾಯಿ ಮೆಣಸಿನ್ಕಾಯಿ ಮತ್ ನಾಲ್ಕು ದಿನ ಹಾಕಿದ್ದು ನಮಗ ಯಾರು ತಗೊಂಬಂದಿದ್ರನ ಬರೀ ಇಂಥ ಕೆಲಸನ ಮಾಡ್ತೀರಿ ನೋಡಿ ನಡಕ. ನಾ ಇನ್ ಮೆಣಸಿನ್ಕಾಯಿ ಹರ್ಕೊಂಬಂದಿದ್ದೆ ಆಕಿ ಹಿತ್ತಲ್ ನಾನು ಸುಮ್ಮನೆ ನಿಂದ್ರದ್ ಬಿಟ್ಟ ಓಡ್ ಹೋಗ್ಯಾರ ಮೆಣಸಿನ್ಕಾಯಿ ತರಾಕ. ಹಾ ಕೊಟ್ಟು ಕುಂತ್ರಲ್ಲ ಈಗ ಇಪ್ಪತ್ತು ರೂಪಾಯಿ ಮೆಣಸಿನ್ಕಾಯಿ ಬರೀ ಇಂಥದ ನೋಡ್ ಕೆಲಸ, ಬರೀ ಲುಕ್ಸಾನ್ ಮಾಡೋದ್ರಾಗ ಇರ್ತೀವಿ ನೋಡು. ಇಪ್ಪತ್ತು ರೂಪಾಯಿ ಹೋದು ಸುಳ್ಳು.
ಹೆಂಗಾರ ಮಾಡಿ ಜಗಳ ಬಗೆಹರ್ಸುನಂತ ನಾ ಯೋಚನೆ ಮಾಡಿದ್ರ ನಾನು ಹೆಂಡತಿ ನೋಡು ಬಾಯಿಗೆ ಬಂದಂಗ ನನ್ನ ಬೇಯಕತ್ತಾಳೀಗ. ನಾ ಏನೋ ಜಗಳ ಬಗೆಹರ್ಸುನಂತೇಳಿ ಹೋಗಿ ತಗೊಂಬನ್ನಿ, ಈಕಿ ನೋಡಿದ್ರೆ ನನ್ನ ಬೈತಾಳ. ಆ ಮುದುಕ್ ನೋಡು ತನ್ನ ಮೆಣಸಿನ್ಕಾಯಿ ಅಲ್ಲಿಕ್ಕೂ ತಗೊಂಡು ಹೋದ ಕೈಯಾನು ಕಸ್ಕೊಂಡ. ಹಿಂಗ ನೋಡ್ರಿ ಹೆಂಗಸೂರ್ ಕೈಯಾಗ ಯಾರಾರ ಮಾಡಿದ್ದಕ್ಕ ಯಾರಾರ ಬೇಸ್ಕೊಳ್ದು.
ನಿಂತ್ರಲ್ಲ ಅಲ್ಲೇ ಬರ್ತೀರೇನ ಒಳಗ?
ಇದು ಕೋಟ್ ಬೈತಾಳ ನಡಿ ಇನ್ ಬಾಯಿಗೆ ಬಂದಂಗ. ಹೊಕ್ಕೇನ್ ತಡ್ರಿಪ್ಪ ನಾ ಒಳಗ. ಹ್ಞೂ ಬನ್ನಿ ಬನ್ನಿ.
ಕಲವ ಕಲವ
ಬಾರ ಗಿರ್ಜವ, ಬಾ ಕುಂದ್ರ ಬಾ.
ಏನ್ ಮಾಡಕತ್ತಿ? ಎಷ್ಟೊತ್ತಾತ್ ನಾ ದಾರಿ ನೋಡಕತ್ತೆ, ಮನಿ ಕಡೆ ಬರ್ಲಿಲ್ಲಲ್ಲ.
ಅಡಿಗೆ ಮಾಡಕತ್ತಿದ್ನ ಬಿಡ, ಈಗ ಮುಗೀತ್ ನೋಡು, ಇನ್ನೇನ್ ಬರ್ಬೇಕನ್ನಿ ನೀನ ಬಂದಿತ್ತಾಗ.
ಹ್ಞೂ ಆತ್ ಬಂಗಾರ ಹೋಗುನ.
ಎಲ್ಲಿಗೆ?
ಅಲ್ಲಿ ನಿನಗೆ ನಿನ್ನೆ ಹೇಳಿದ್ನಲ್ಲ ಸೀರೆ ತಗೋಬೇಕಂತೇಳಿ, ಆಕೆ ಮೊನ್ನೆ ಲಕ್ಷ್ಮಿ ಉಟ್ಕೊಂಡಿದ್ಲಲ್ಲ ಅಂತ ಸೀರೆ ಬಂದಾವ ಅಂಗಡ್ಯಾಗ ತಗೊಳುನ್ ಅಂತ ಹೇಳಿದ್ನಲ್ಲ, ಬಾ ಹೋಗುನ.
ಅಯ್ಯೋ ಹೌದಲ್ಲ, ಮರ್ತ ಬಿಟ್ಟ ನಾನು. ಈ ಹಾರೇದ್ ಗದ್ದಲ್ದಾಗ ಏನು ನೆನಪೇ ಇರುದಿಲ್ಲ ಬಿಡೇವ, ನನ್ ಗಂಡ ರೊಕ್ಕನ ಕೊಟ್ಟಿಲ್ಲ.
ಅದಕ್ಕೇನಂತ ಈಗ ಇಸ್ಕೋ, ಅಲ್ಲಿ ಬಾಕಲಾ ಕುಂತಾರ ನೋಡ್ ನಿನ್ ಗಂಡ.
ಇಲ್ಲೇ ಬಂದ್ರಲ್ಲ. ಏರಿ ನೀವು ಬಂದಿದ್ ಚಲೋನ ಆತ್ತಡಿ, ನಿಮ್ಮಂತಕ್ಕೆ ಬರಾಕತ್ತಿದ್ನ ಈಗ.
ಯಾಕ
ಏರಿ ಒಂದ್ ಐದ್ನೂರು ರೂಪಾಯಿ ಕೊಡ್ರೆ ಸೀರೆ ತೊಂಬರಕ್ ಹೊಂಟೇವಿ.
ಏನ ಸೀರೆ ತರಕ್ ಹೊಂಟಿರೆ? ಎಷ್ಟ್ ಸೀರೆ ತಗೋತೀರಿ ನೀವು ಹಂಗ? ಬರೇ ಸೀರೆ ತಗೋತೆ ಸೀರೆ ತಗೋತೆ ಅಂತ ಅಂತೀರಿ. ರೊಕ್ಕ ಎಲ್ಲಿಂದ ಬರ್ಬೇಕು? ರೊಕ್ಕ ಏನ್ ಗಿಡದಾಗಿಂದ ಬರ್ತಾವನ? ಇದ್ದಿದ್ ಸೀರೆ ಉಟ್ಕೊಂಡ ಹಳೆ ಮಾಡ್ರಿ ಅವನ್ನ, ಆಮೇಲೆ ತಗೋಂತ್ರೆ. ಬರೇ ಸೀರೆ ತಗೋತೇವೆ ಸೀರೆ ತಗೋತೇವಿ.
ಎಷ್ಟು ತಗೊಂಡೇರಿ ಸೀರೆ? ಯಾವಾಗ ತಗೊಂಡೇವಿ? ಮೊನ್ನೆ ಆರು ತಿಂಗಳ ಹಿಂದೆ ತಗೊಂಡಿದ್ದ ಸೀರೆ ಹೊಳ್ಳಿ ಎಲ್ಲಿ ಕೊಡ್ತೀರಿ? ಮತ್ತೇನು ತಿಂಗಳ ಒಂದೊಂದು ಕೊಡ್ತಾರ ನನ್ನರಂಗು, ಎಷ್ಟು ತಗೋತಿರಲ್ಲ ಅಂತೀರಲ್ಲ. ನನ್ನಂತೆಕ ಹೆಚ್ಚಂದ್ರ ಒಂದ್ ನಾಲ್ಕು ಸೀರೆ ಹೊಸ ಇರ್ಬೋದು ನೋಡು. ಯಾವ ಮದ್ವಿಗೆ ಹೋದ್ರೆ, ಯಾವ ಒಂದು ಫಂಕ್ಷನಿಗೆ ಹೋದ್ರೆ, ಯಾವ ನಿಬ್ನಕ್ಕೆ ಹೋದ್ರು ಬರೇ ಅವನ್ನ ಉಟ್ಕೊಂಡು ಹೋಗೋದು ಹೊಳ್ಳೆ ಮಳ್ಳೆ. ನೋಡ್ದಾರ ಅಂದಿರ್ಬೇಕಲ್ಲ, ಏನ್ ಇವ ಇದ್ರಂತೆ ಬೇರೆ ಸೀರೆನ ಇಲ್ಲ, ಬರೇ ಅವನ್ನ ಉಟ್ಕೊಂಡ್ ಬರ್ತಂತ ಹೇಳಿ. ಅಲ್ರಿ ಕೇಳಿದ ಕೂಡ್ಲೆ ನೀವು ಯಾವಾಗ ಕೊಟ್ಟಿರಿ ಸೀರೆ ತಗೋ ಅಂತ ಹೇಳಿ ಒಂದಿನಾರ ಕೊಟ್ಟಿರೆ ಬರೇ ಜಗಳ ಮಾಡುದ ನಾ ನಿಮ್ ಕೂಡ.
ಈಕೇನೋ ಮಾರಾಯ, ನಾ ಒಂದ್ ಮಾತಾಡಿರ ನೂರ್ ಮಾತು ಮಾತಾಡ್ತಾಳ ನೋಡಿಕಿ. ಬರೀ ಸೀರೆ ಅಂತಾರ, ಎದಕ್ಕಂತ ಕೇಳಿರ ಹಿಂಗ ಜಗಳ ಮಾಡ್ತಾರ ಇವ್ರು.
ಈಗೇನ್ರಿ ರೊಕ್ಕ ಕೊಡ್ತೀರಾ ಇಲ್ಲ ನೀವು?
ಇಲ್ಲ ನನ್ನಂತೆಕ ನೋಡಂತೆ ತಗೋ, ಇನ್ನೊಂದ್ ಎರಡು ದಿನ ಬಿಟ್ಟು ತಗೋಂತೆ.
ಇನ್ನೊಂದ್ ಎರಡು ದಿನಕ್ಕ ಖಾಲಿ ಆಗ್ಬಿಡ್ತಾವ್ರಿ ಅವು ಸೀರೆಗಳು.
ಹ್ಮ್, ಹೊಸ ಮಾಡಲ್ ಬಂದಾವು. ಮೊನ್ನಿಕಿ ಲಕ್ಷ್ಮಿ ಉಟ್ಕೊಂಡಿದ್ಲು ಅಂತ ಸೀರೆ ಬಂದಾವ ಅಂತ ಅಂಗಡ್ಯಾಗ. ಮತ್ತ ಎಲ್ಲಾರು ಒಂದೊಂದ್ ತಗೊಂಡ್ಬಿಡ್ತಾರ, ಖಾಲಿ ಆಗ್ಬಿಡ್ತಾವ್ರಿ ಅವು. ಅದಕ್ಕೆ ಈಗ ಕೊಡ್ರಿ, ಹೋಗಿ ತಗೊಂಡ್ಬರ್ತೇವಿ.
ಯಾ ಲಕ್ಷ್ಮಿ ಆಕಿ?
ಆಕಿ ರೀ ಧಾರಾವಾಹಿ ಅದಾಳಲ್ಲ ಲಕ್ಷ್ಮಿ. ಹ್ಞೂ, ಆಕಿ ಉಟ್ಕೊಂಡಿದ್ಲು, ಮಸ್ತ್ ಕಾಣಕತ್ತಿತ್ತಕಿಗೆ. ಆಕಿ ಬಣ್ಣಕ್ಕ ಆ ಸೀರೆ ಬಣ್ಣಕ್ಕ ಮಸ್ತ್ ಹೊಂದಾಣಿಕೆ ಆಗಿತ್ತು ನೋಡ್ರಿ. ಭಾರಿ ಅಂದ್ರ ಭಾರಿ ಚಂದ ಕಾಣಕತ್ತಿದ್ಲಕಿ.
ಆ ಧಾರಾವಾಹಿಯರಿಗೆ ದಿನ ರೊಕ್ಕ ಕೊಡ್ತಾರ ಅವ್ರಿಗೆ. ಅವ್ರಿಗೇನು ದಿನ ಒಂದ್ ರೊಕ್ಕ ಬರ್ತಿರ್ತತಿ, ಅವ್ರು ತಗೊಂಡ್ ತಗೊಂಡ್ ಉಟ್ಕೋತಾರ. ನೀವು ಹಂಗನ? ಅವ್ರು ನೋಡಾಕು ಚಂದ ಇರ್ತಾರ, ಅವ್ರಿಗೆ ಎಂತ ಸೀರೆನೂ ಚಂದ ಕಾಣ್ತತಿ. ಹಂಗಂತೇಳಿ ನಿಮ್ಗೂ ಚಂದ ಆಕತ್ತಂತೇಳಿ ನೀವು ಅಂತ ಸೀರೆ ತಗೋತೀರೇನ? ಅವರು ವ್ಯಾಯಾಮದು ಮಾಡಿ ತೆಳ್ಳಗ ಬೆಳ್ಳಗ ಚಂದ ಇರ್ತಾರು, ಅವ್ರಿಗೆ ಎಂತ ಸೀರೆ ಉಟ್ಕೊಂಡ್ರು ಚಂದ ಕಾಣ್ತದ. ನೀವು ಹಂಗ ಮಾಡಿರೇನ?
ಅಯ್ಯ ಬಿಡ್ರಿ, ಆಕೇಲಿ ವ್ಯಾಯಾಮ ಮಾಡ್ತಾಳು ಪಾಪಕಿ? ಮುಂಜಾನೆಗಿಂತ್ರ ಸಂಜೆ ಮಟ ಮನ್ಯಾಗಿಂದ ಭಾರಿ ಮಾಡೋದ್ರಾಗ ಹೊಕ್ಕತ್ರಿ ಆಕಿದ. ಮತ್ತೆಲ್ಲಿ ವ್ಯಾಯಾಮ ಮಾಡ್ತಾಳಕಿ ಪಾಪ?
ಹ್ಮ್, ಮುಂಜಾನಿಂದ ಸಂಜೆ ಮಟ ಆಕೆ ಒಬ್ಬಕ್ಕೆ ಮಾಡ್ತಾಳ್ರಿ ಹೊರೆ. ಪಾಪ ಅವ್ರ ಮನ್ಯಾಗ ಯಾರು ಮಾಡುದೇ ಇಲ್ಲ, ಎಲ್ಲ ಬರೇ ಊಟಕ್ಕೆ ಬಂದ್ ಕುಂದಿರ್ತಾವ ನೋಡು ಅಟ್ಟ.
ಹ್ಞೂ, ಅಷ್ಟೆಲ್ಲ ಹೊರೆ ಮಾಡಿ ಅಷ್ಟೆಲ್ಲ ಅಡ್ಗಿ ಮಾಡಿ ಎಲ್ಲಾರನ್ನೂ ಚಂದಾಗೆ ನೋಡ್ಕೊಂಡ್ರು ಅಷ್ಟ್ ಚಂದದಾಳ್ರಿ ಆಕಿ.
ಭಾರಿ ಭಾರಿ ಅದಾಳ್ರಿ ಆಕಿ, ಮಸ್ತ್ ಸೊಸಿ ನೋಡು. ಮನೆ ಮೆಚ್ಚಿದ ಸೊಸೆ ಅಂದ್ರ ಆಕೆ. ಅದ್ ಅಷ್ಟ ಅಲ್ಲ, ಜನ ಮೆಚ್ಚಿದ ಸೊಸೆ ಅಂದ್ರೂ ಆಕಿಗೆ ಕೊಡ್ಬೇಕು.
ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ
ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ.
ಏ ಅವು ಧಾರಾವಾಹಿ ಹಂಗ ತೋರಿಸ್ತಾರ ಅವ್ರು, ಅದನ್ನೆಲ್ಲ ಕರೆ ಮಾಡ್ತಿರುದಿಲ್ಲ ಅವ್ರು.
ಅಯ್ಯ ಬಿಡ್ರಿ, ನಿಮಗೇನ್ ಗೊತ್ತಾಕತಿ? ಅವ್ರ ಯಾಕೆ ಹಂಗ ಸುಳ್ಳ ಪಳ್ಳ ತೋರಿಸ್ತಾರು? ಕರೆ ಇದ್ದಿದ್ದನ್ನ ತೋರಿಸ್ತಾರ ಅವ್ರು.
ಹ್ಮ್, ಕರೇನ ಆಕಿ ಅಷ್ಟೆಲ್ಲ ಹೊರೆ ಮಾಡ್ತಾಳ ಪಾಪ. ಭಾಳ ಅಂದ್ರ ಭಾಳ ಚಲೋ ಅದಾಳ್ ಬಿಡಕ್ ಸೊಸಿ.
ಏರಿ ಅದೆಲ್ಲ ಬಿಡ್ರಿ, ಈಗ ನಮಗ ಹೊತ್ತಕತಿ. ಸೀರೆ ತಗೊಳಕ ರೊಕ್ಕ ಕೊಡ್ರಿ ಲಗುನ.
ಹ್ಮ್, ಇಲ್ಲ ನನ್ನಂತೆಕ್ ಇಲ್ಲ ಅಂದ್ರ ಇಲ್ಲ, ಒಂದ್ ರೂಪಾಯಿ ಇಲ್ಲ ನನ್ನಂತೆಕ. ಹ್ಮ್.
ಊ ಅನ್ನು ಊಹು ಅನ್ನ ಬ್ಯಾಡ ಮಾಮ ಡಂಕರಕರ, ಸೂರ್ಯಕಾಂತಿ ಹೂವು ನಾನು, ನನ್ನ ಸೂರ್ಯ ನೀನು, ನಾ ಏನ ಕೇಳಿದ್ರು ಹೂ ಅನ್ಬೇಕ್ ನೀನು, ಹೂ ಅನ್ನು ಊಹು ಅನ್ನ ಬ್ಯಾಡ ಮಾಮ ಡಂಕರಕರ.
ಡಂಕ್ ನಕರ.
ನೀ ಎಷ್ಟ್ ಹಾಡಿದ್ರು ಅಷ್ಟ ಕುಣಿದ್ರು ಅಷ್ಟ, ನನ್ ಕಡೆ ರೊಕ್ಕ ಇದ್ರಲ್ಲ ನಾ ಕೊಡಾಕ. ನನ್ನಂತೆಕ್ ರೊಕ್ಕ ಇಲ್ಲ.
ಏರಿ ಈಗ ನೀವು ಕೊಡ್ತೀರಾ ಇಲ್ಲ?
ಆಹಾ, ಇಲ್ಲ ಅಂದ್ರ ಇಲ್ಲ ನನ್ ಕಡೆ ರೊಕ್ಕ ಇಲ್ಲ ನನ್ ಕಡೆ. ಮತ್ತೆ ಯಾವಾಗಾರ ನೋಡಂತೆ ತಗೋ.
ಇದೇನ್ ಲೇಕಲ್ಲವ, ನಿನ್ ಗಂಡ ರೊಕ್ಕನ ಕೊಡ್ಲಿಲ್ಲಲ್ಲ, ಮತ್ತೇನ್ ಮಾಡೋದೀಗ?
ನೋಡ ಗಿರ್ಜವ್ವ, ಇಷ್ಟೆಲ್ಲ ಹಾಡಿರು ಕುಣಿದ್ರು ಏನ್ ಮಾಡಿರು ಊಹು ಅಂತೇಳಿ ಹೋಗೇ ಬಿಟ್ರು. ಹೋಗ್ಲಿ ಹೋಗ್ಲಿ, ಬರ್ತಾರಲ್ಲ ಸಂಜೆಗ್ ಮನೆಗೆ ಊಟಕ್ಕೆ, ನಾನು ಹೇಳ್ತೇನೆ. ಆಹ್ ನಾನು ಅಡಿಗೆ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ. ಆಹ್ ಹಂಗ ಹಂಗ ಹೇಳ್ತೇನೆ ನಾನು. ಸೀರೆ ರೊಕ್ಕ ಕೊಡೋ ಮಟ್ಟ ನಾನು ಅಡಿಗೆನ ಮಾಡೋದಿಲ್ಲ. ಆಹ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.